Hi, hello my dear viewers, welcome back to the channel. ನಿಮ್ಮೆಲ್ಲರಿಗೂ ನಮಸ್ಕಾರಗಳು ಮತ್ತು ಎಲ್ಲ ನನ್ನ ಸಬ್ಸ್ಕ್ರೈಬರ್ಸ್ಗೆ ತುಂಬ ತುಂಬ ಧನ್ಯವಾದಗಳನ್ನ ಹೇಳ್ತಾ ಇವತ್ತಿನ ಒಂದು ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಇದು ರಿಲಯನ್ಸ್ ಸ್ಮಾರ್ಟಿಂದ ನಾನು ತಂದಿರೋ ಪ್ರಾವಿಷನ್ ಡೇಟ್ಸ್ ಇದೆ ನೋಡಿ. ಇದು ಸ್ವಲ್ಪ ಸೀಡ್ ಇದೆ, ಚಿಕ್ಕದಾಗಿರೋ ಸೀಡ್ಸ್ ಎಲ್ಲ ಇದೆ ಆ ಡೇಟ್ಸಲ್ಲಿ. ಒಂದು ಚೆನ್ನಾಗಿದೆ, ಕಲರ್ ಕೂಡ ಡಾರ್ಕ್ ಕಲರ್ ಇದೆ, ಒಳ್ಳೆಯದು, ಐರನ್ ಕಂಟೆಂಟ್ ಜಾಸ್ತಿ ಇರುತ್ತೆ. ಇದು ಪಂಪ್ಕಿನ್ ಸೀಡ್ಸು ಮತ್ತು ವಾಲ್ನಟ್ಟು, ಈ ವಾಲ್ನಟ್ ಸ್ವಲ್ಪ ತೊಗೊಂಡಿದ್ದೀನಿ, ಬಾದಾಮ್ ಕೂಡ ತೊಗೊಂಡಿದ್ದೀನಿ. ಆಮೇಲೆ ಇನ್ನೊಂದು ಕಾಬೂಲ್ ಚನಾ ತೊಗೊಂಡಿದ್ದೀನಿ. ಏನಕ್ಕೆ ಅಂದರೆ ಒಂದು ಹೈ ಪ್ರೋಟೀನ್ ಒಂದು ಸ್ಯಾಲಡ್ಡು ಮತ್ತು ಡ್ರೈ ಫ್ರೂಟ್ಸ್ ಒಂದು ಏನದು ಡ್ರೈ ಫ್ರೂಟ್ಸ್ ಸ್ಮೂದಿ ಕೂಡ ಮಾಡಬೇಕು ಅಂತ ನಾನು ನಿಮ್ಮ ಜೊತೆ ಅದನ್ನು ಶೇರ್ ಮಾಡ್ಕೊಂಡು ಹೋಗ್ತೀನಿ ರೆಸಿಪಿಗಳ್ನ. ಇದು ಕಾಬೂಲ್ ಚನಾನಲ್ಲಿ ಹೈ ಪ್ರೋಟೀನ್ ಜಾಸ್ತಿ ಇರುತ್ತೆ, ಪ್ರೋಟೀನ್ಗೆ ತುಂಬ ಒಳ್ಳೆಯದು. ಅದನ್ನು ನೆನೆಸಿ ಬಾಯ್ಲ್ ಮಾಡಿ ಸಾಲ್ಟಲ್ಲಿ ಬಾಯ್ಲ್ ಮಾಡಿಬಿಟ್ಟು ಅದನ್ನು ಏನು ನಾವು ಸಲಾಡ್ ಕೂಡ ಮಾಡ್ಕೊಂಡು ತಿನ್ಬೋದು. ಕಾಬೂಲ್ ಚನಾದು ಉಸುಳಿ ಮಾಡ್ಕೊಂಡು ತಿನ್ಬೋದು. ಕೋಡ್ಬಳೆ ನಿಪ್ಪಟ್ಟು ಇದು ಸ್ವಲ್ಪ ಹಾಗೇ ನಮ್ಮ ಮನೆಯವ್ರಿಗೆ ನಂಚ್ಕೊಂಡು ಊಟದ ಜೊತೆ ತಿನ್ನೋದಕ್ಕೆ. ಆಮೇಲೆ ಏರಳೆಕಾಯಿ ಉಪ್ಪಿನಕಾಯಿ ಇದೆ, ಇಲ್ಲಿ 2 ಬಾಕ್ಸ್ ಕೂಡ ಇದೆ, ಅದ್ರ ಜೊತೆಗೆ ಆಫರ್ ಇತ್ತು, ಅದಕ್ಕೆ ತೊಗೊಂಡು ಬಂದಿದ್ದೀನಿ. 2 ಕಂಟೈನರು ಏನಕ್ಕೆ ಅಂದರೆ ಫ್ರಿಜ್ಜಲ್ಲಿ ಏನಾದರೂ ಗ್ರೇನ್ಸ್ ಹಾಕಿಡೋದಕ್ಕೆ ಬರುತ್ತೆ ಅಂದ್ಬಿಟ್ಟು ತೊಗೊಂಡೆ, ಆಫರ್ ಇತ್ತು ಅದು. ಕೆಲವೊಂದು ಪ್ರಾವಿಷನ್ ಐಟಮ್ ಏನು ಗ್ರಾಸರಿದು ಏನು ಬೇಕಾಗಿತ್ತು ಅದನ್ನು ಲಿಸ್ಟ್ ಮಾಡಿ ತೊಗೊಂಡು ಬಂದಿದ್ದೀನಿ ಅಂತ ಹೇಳ್ತಿದ್ದೀನಿ. ಅಂದರೆ ಕಿಚನಲ್ಲಿ ಏನಿರಲ್ಲ ಅದು ಮಾತ್ರ ನಾನು ಲಿಸ್ಟ್ ಮಾಡಿ ಮಾರ್ಕ್ ಮಾಡಿ ತೊಗೊಂಡು ಬಂದಿರೋದು. ಇದು ಸ್ವಲ್ಪ ಡ್ರೈ ಫ್ರೂಟ್ಸ್ ಕೂಡ ಇದೆ. ಹೇಳಿದ್ನಲ್ವ, ಪ್ರೋಟೀನ್ ಒಂದು ಡಯಟ್ ಫಾಲೋ ಮಾಡ್ತಾ ಇರೋದ್ರಿಂದ ಒಂದು ಹೆಲ್ದಿ ಒಂದು ಬ್ರೇಕ್ಫಾಸ್ಟ್ ಮತ್ತು ಲಂಚ್ ಇರಬೇಕು ಡಯಟಲ್ಲಿ. ಮತ್ತು ಏನದು ಫ್ಯಾಟ್ ಲಾಸ್ ಆಗಬೇಕು. ಮೊದಲು ಫ್ಯಾಟ್ ಲಾಸ್ ಆದ್ರೇ ಒಂದು ಮಸಲ್ಸು ಒಳ್ಳೆ ಹೆಲ್ದಿ ಮಸಲ್ಸ್ ಬಿಲ್ಡ್ ಆಗೋಕ್ಕೆ ಸಾಧ್ಯ ಇದೆ. ಮೆಟಬಾಲಿಸಮ್ ರೇಟ್ ಕೂಡ ಆವಾಗ ಹೈ ಆಗಿರುತ್ತೆ ಅಂತ ಹೇಳ್ತೀನಿ. ಇದೆಲ್ಲನೂ ತರಕಾರಿ ಇವಾಗ ತುಂಬಾ ತುಂಬ ಅಂದರೆ ಕಾಸ್ಟ್ಲಿ ಇದೆ ಅಂತ ಹೇಳ್ತೀನಿ. ತರಕಾರಿ ಕೂಡ ನಾನು ರೈತರ ಸಂತೆ ಒಂದು ಅದನ್ನು ಕೂಡ ಒಂದು ಮೇಳ ಥರ ಇರುತ್ತೆ. ರೈತರ ಸಂತೆಯಲ್ಲಿ ಎಲ್ಲ ಪ್ರತಿಯೊಂದು ಹಣ್ಣು ತರಕಾರಿಗಳೆಲ್ಲ ಚೆನ್ನಾಗಿ ಸಿಗುತ್ತೆ, ಫ್ರೆಶ್ ಆಗಿರುತ್ತೆ. ನಾವು ಅಲ್ಲಿಂದನೇ ನಮ್ಮ ಮನೆ ಹತ್ರ ರೈತರ ಸಂತೆಯಿಂದನೇ ತೊಗೊಂಬರೋದು. ಅದ್ರ ಜೊತೆಗೆ ಪ್ರೋಬಯೋಟಿಕ್ ಕರ್ಡು ಮತ್ತು ಇದು ಮಿಲ್ಕಿ ಮಿಸ್ಟ್ ಕರ್ಡು, ಅದ್ರ ಜೊತೆಗೆ ಕಾಬೂಲ್ ಚನಾ ಮತ್ತು ಟೋಫು ತೊಗೊಂಡಿದ್ದೀನಿ. ಟೋಫು ಏನು ಅಂದರೆ ಟೋಫು ಅದು ಸೋಯಾಬೀನ್ ಮಿಲ್ಕ್ನಿಂದ ಮಾಡಿರೋ ಪನ್ನೀರ್ನ ಮಿಲ್ಕಿಂದ ಮಾಡ್ತಾರಲ್ವ, ಅದೇ ಥರ ಟೋಫು ಹೈ ಪ್ರೋಟೀನ್ ಇರುತ್ತೆ, ತುಂಬ ಪ್ರೋಟೀನ್ ಇರುತ್ತೆ. ಮತ್ತು ಯಾರಾದರೂ ಈ ವರ್ಕೌಟ್ ಮಾಡೋರು, ಜಿಮ್ಗೆ ಹೋಗೋರು, ಆಮೇಲೆ ಡಯಟ್ ಮಾಡೋರು ಅವ್ರಿಗೆಲ್ಲನೂ ಒಳ್ಳೆಯದು ಟೋಫು ಅಂತ ಹೇಳ್ತೀನಿ. ಟೋಫುಯಿಂದ ಸಾಲಡ್ ಮಾಡ್ಬೋದು, ಟೋಫುಯಿಂದ ಪರಾಟ ಕೂಡ ಮಾಡ್ಬೋದು, ಪನ್ನೀರ್ ಪರಾಟ, ಪನ್ನೀರ್ ಕೂಡ ತುಂಬ ಪ್ರೋಟೀನ್ ಯುಕ್ತವಾಗಿರುತ್ತೆ ಅಂತ ಹೇಳ್ತೀನಿ. ಮತ್ತು ಜಾಗಿರಿ ಪೌಡ್ರು ಟೀಗೆ ಕಾಫಿಗೆ ಯಾವಾಗಲಾದರೂ ಒಂದು ಸಾರಿ. ಇದು ನಾನು ಏನದು ಇವಾಗ ಡ್ರೈ ಫ್ರೂಟ್ದು ಒಂದು ನಾನು ನಿಮ್ಮ ಜೊತೆಯಲ್ಲಿ ಸ್ಮೂದಿ ಮಾಡಿ ತೋರಿಸ್ಬೇಕು ಅಂತ ತೋರಿಸ್ತಾ ಇದ್ದೀನಿ. ಎಲ್ಲ ಡ್ರೈ ಫ್ರೂಟ್ಸ್ನ ನಾನು ರಾತ್ರಿ ನೆನೆಸಿಡ್ತೀನಿ. ಆಮೇಲೆ ಓಟ್ಸು 1 ಟೇಬಲ್ ಸ್ಪೂನಷ್ಟು ಓಟ್ಸ್ ಕೂಡ ಹಾಕಿ ನೆನೆಸಿಡ್ತೀನಿ. ಆಮೇಲೆ ಇದು ಶೇಂಗಾ ಬೀಜ, ವಾಲ್ನಟ್ಟು, ಪಂಪ್ಕಿನ್ ಸೀಡ್ಸು, ಆಮೇಲೆ ಮತ್ತೇನು ಬಿಳಿ ಎಳ್ಳು, ಆಮೇಲೆ ಚಿಯಾ ಸೀಡ್ಸು, ಆಮೇಲೆ ಗೋಂದು ಕೂಡ, ಗೋಂದು ನಾನು ನೆನೆಸಿಡ್ತೀನಿ. ಚಿಯಾ ಸೀಡ್ಸು ಮತ್ತು ಗೋಂದು ಈ ಬೌಲಲ್ಲಿ ನೆನೆಸಿಡ್ತೀನಿ. ಇಲ್ಲ ಅಂದರೆ ಒಂದೇ ಬೌಲಲ್ಲಿ ನೀವು ಎಲ್ಲನೂ ಡ್ರೈ ಫ್ರೂಟ್ಸ್ನ ಎಲ್ಲ ಹಾಕ್ಬಿಟ್ಟು ನೆನೆಸಿ ಇಡ್ಬೋದು. ರಾತ್ರಿ ನೆನೆಸಿಟ್ಬಿಟ್ಟು ಬೆಳಗ್ಗೆ ಎದ್ದು ನಾವು ಜ್ಯೂಸರ್ ಏನು ಬ್ಲೆಂಡರ್ ಇರುತ್ತಲ್ವ, ಅದರಲ್ಲಿ ಹಾಕಿ ಸ್ವಲ್ಪ ಸ್ಕಿಮ್ಡ್ ಮಿಲ್ಕ್ ಇಲ್ಲಾಂದರೆ 1 ಕಪ್ಪು ಹಾಲು 2 ಕಪ್ ನೀರು ಮಿಕ್ಸ್ ಮಾಡಿಬಿಟ್ಟು ಅದಕ್ಕೆ ಅಂದರೆ ಸ್ಮೂದಿ ಮಾಡೋದಕ್ಕೆ ನಾವು ಬಳಸ್ಬೋದು ಅಂತ. ಇದು ಗೋಂದು ಏನಂದರೆ ಬಾದಾಮ್ ಗೋಂದು ಅಂತ ಹೇಳ್ತಾರೆ. ಇದು ಸ್ವಲ್ಪ ಸ್ವಲ್ಪ ವಾಟ್ರಿಗೆ ಹಾಕಿದ್ರೆ ತುಂಬ ಅದು ಜೆಲ್ಲಿ ಥರ ಆಗುತ್ತೆ, ಹೆಲ್ತ್ಗೆ ತುಂಬ ಒಳ್ಳೆಯದು, ಬಾಡಿನ ತಂಪಾಗಿಡುತ್ತೆ ಅಂತ ಹೇಳ್ತೀನಿ. ಯಾರಿಗೆ ತುಂಬ ಬಾಡಿ ಹೀಟು, ಡ್ರೈವಿಂಗ್ ಎಲ್ಲ ಮಾಡ್ತಾ ಇರ್ತಾರಲ್ಲ, ಈ ಬಾದಾಮ್ ಗೋಂದು ಅವ್ರಿಗೆ ತುಂಬ ಒಳ್ಳೆಯದಂತ ಕೂಡ ಹೇಳ್ತೀನಿ. ಇವಾಗ ಒಂದು ಬನಾನ ಹಾಕಿದ್ದೀನಿ, ಇಲ್ಲಾಂದರೆ ನಿಮ್ಗೆ ಇಷ್ಟವಾಗಿರೋ ಫ್ರೂಟು ಮ್ಯಾಂಗೋ ಹಾಕ್ಬೋದು, ಆರೆಂಜ್ ಕೂಡ ಹಾಕ್ಬೋದು, ಆಪಲ್ ಕೂಡ ಹಾಕ್ಬೋದು, ಇನ್ನೊಂದು ಕಿವಿ ಫ್ರೂಟು, ಆಮೇಲೆ ಬಟರ್ ಫ್ರೂಟ್ ಕೂಡ ಹಾಕ್ಬೋದು. ಇವಾಗ ನೆನೆಸಿರೋ ಡ್ರೈ ಫ್ರೂಟ್ಸು ಏನೇನಿದೆಯಾ, ಓಟ್ಸು, ಆಮೇಲೆ ಪೀನಟ್ಟು, ಅದೆಲ್ಲನೂ ಬೆಳಗ್ಗೆ ಇವಾಗ ಎದ್ದ ತಕ್ಷಣವೇ ಫಸ್ಟು ನೋಡಿ ನಾನು ಇವಾಗ ಬ್ಲೆಂಡರ್ಗೆ ಹಾಕ್ತಾಯಿದ್ದೀನಿ. ಇಷ್ಟೂ ಹಾಕ್ಬಿಟ್ಟು ಸ್ಕಿಮ್ಡ್ ಮಿಲ್ಕ್ ಹಾಕಿ, ಇಲ್ಲ ಸ್ಕಿಮ್ಡ್ ಮಿಲ್ಕ್ ಇರಲಿಲ್ಲ ಅಂದರೆ 1 ಕಪ್ ಹಾಲು ತೊಗೊಳ್ಳಿ, ಅದಕ್ಕೆ 2 ಕಪ್ ನೀರು ಬೆರೆಸ್ಬಿಟ್ಟು ಅದನ್ನು ಈ ಜಾರ್ಗೆ, ಈ ಥರ ಜಾರ್ಗೆ ಹಾಕ್ಬಿಟ್ಟು ನಿಮ್ಗೆ ಬೇಕಂದರೆ ಬೆಲ್ಲ ಹಾಕಿ. ಸ್ವೀಟ್ಗೆ ನಾನು ಖರ್ಜೂರ ಒಂದು 2ರಿಂದ 3ರಿಂದ 4 ಖರ್ಜೂರ, ಸ್ವೀಟ್ ಖರ್ಜೂರ ಬರುತ್ತಲ್ವ, ವೆಟ್ಟಿರೋದು ಹಸಿ ಖರ್ಜೂರ, ಅದನ್ನು ಹಾಕ್ತೀನಿ. ಸೀಡ್ಲೆಸ್ಸು ಹಾಕ್ಬೋದು, ಇಲ್ಲ ಸೀಡಿದ್ರೆ ತೆಗೆದು ಕೂಡ ಹಾಕ್ಬೋದು. ಇವಾಗ ಬಾದಾಮ್ ಗೋಂದು ಮತ್ತು ಚಿಯಾ ಸೀಡ್ಸು ಅದು ಇದೆ, ಅದು ನೆಂದಿದೆ ಆಲ್ರೆಡಿ. ಇದ್ರ ಮೇಲಾದರೂ ಹಾಕ್ಬೋದು, ಇಲ್ಲ ಜಾರಲ್ಲೇ ನೀವು ಬ್ಲೆಂಡರಲ್ಲಿ ಹಾಕಿ ಅದನ್ನು ಇದನ್ನು ಮಾಡ್ಬೋದು, ನೈಸಾಗಿ ಮಾಡ್ಕೋಬಹುದು ಅಂತ ಹೇಳ್ತೀನಿ. ನೋಡಿ, ಇಷ್ಟಕ್ಕೇ ಒಂದು 2 ಗ್ಲಾಸ್ ಅಷ್ಟು ಆರಾಮ್ಸೆ ಒಂದು ಡ್ರೈ ಫ್ರೂಟ್ಸ್ ಹೆಲ್ದಿಯಾಗಿರೋ ಪ್ರೋಟೀನ್ ಭರಿತವಾಗಿರೋ ಒಂದು ಸ್ಮೂದಿ ಮನೆಯಲ್ಲೇ ನಾವು ಮಾಡ್ಕೋಬಹುದು, ಹೆಲ್ದಿಯಾಗಿರುತ್ತೆ ಅಂತ ಹೇಳ್ತೀನಿ. ಜಾಸ್ತಿ ಏನು ಇದಕ್ಕೆ ಅಷ್ಟೊಂದು ಏನು ಇದು ಕಷ್ಟಪಡಬೇಕಿಲ್ಲ ಅಂತ ಹೇಳ್ತೀನಿ. ನೆನೆಸಿಟ್ರೆ ಆಯಿತು. ಎಲ್ಲ ಡ್ರೈ ಫ್ರೂಟ್ಸ್ನ ಒಂದು ಬಾಟ್ಲಲ್ಲಿ ಹಾಕಿಡಬೇಕು, ಮಿಕ್ಸ್ ಮಾಡಿಬಿಟ್ಟು ಒಂದು ಬಾಟ್ಲಲ್ಲಿ ಜಾರಲ್ಲಿ ಹಾಕಿಟ್ಬಿಟ್ಟು ಡೈಲಿ ನೈಟ್ ಮಲಗೋಕ್ಕಿಂತ ಮುಂಚೆ 2 ಟೇಬಲ್ ಸ್ಪೂನಷ್ಟು ಡ್ರೈ ಫ್ರೂಟ್ಸ್ನ ನೆನೆ ಹಾಕಿ, ಅದ್ರ ಜೊತೆಗೆ ಗೋಂದು, ಚಿಯಾ ಸೀಡ್ಸು ನೆನೆ ಹಾಕ್ಬಿಟ್ಟು ಬೆಳಗ್ಗೆ ಬ್ಲೆಂಡರ್ಗೆ ಹಾಕಿದ್ರೆ ಒಳ್ಳೆ ಹೆಲ್ದಿಯಾಗಿರೋ ಸ್ಮೂದಿ ಬ್ರೇಕ್ಫಾಸ್ಟ್. ಇದು ಕುಡಿದ್ರೆ ಬ್ರೇಕ್ಫಾಸ್ಟ್ ಏನೂ ಬೇಕಾಗಿಲ್ಲ ಅಂತಲೇ ಹೇಳ್ತೀನಿ. ಇದಾದ್ರೂ ಒಳ್ಳೆಯದೇ. ಮತ್ತು ಮಿಕ್ಸ್ಡ್ ಗ್ರೈನ್, ಮಲ್ಟಿಗ್ರೈನ್ ಒಂದು ರಾಗಿ ಮಾಲ್ಟ್ ಏನಿರುತ್ತಲ್ಲ ಅದು ಕೂಡ ಒಳ್ಳೆಯದು ಅಂತ ಹೇಳ್ತೀನಿ. ಯಾಕೆಂದರೆ ಅದರಲ್ಲೂ ನಾವು ಡ್ರೈ ಫ್ರೂಟ್ಸು ಇದೆಲ್ಲನೂ ಹಾಕಿ ಹಾಕ್ತೀವಲ್ವ, ಮೊಳಕೆ ಕಾಳು, ರಾಗಿ ಕಾಳು ಹಾಕಿರ್ತೀವಿ, ಹಾಗಾಗಿನೇ. ಸೊ ನೀವು ಯಾವುದಾದ್ರೂ ತೊಗೋಬೋದು, ರಾಗಿ ಮಾಲ್ಟ್ ಆದರೂ ಬೆಳಗ್ಗೆ ಎದ್ದು ಕುಡಿಬೋದು, ಇಲ್ಲ ಈ ಥರ ಡ್ರೈ ಫ್ರೂಟ್ ಸ್ಮೂದಿ ಕೂಡ ನೀವು ತಗೊಂಡು ಕುಡಿದು ಆಫೀಸ್ಗೆ ಹೋಗ್ಬೋದು. ನಿಮ್ಮ ದಿನನಿತ್ಯದ ಕೆಲಸಗಳ್ನ ಆರಾಮ್ಸೆ ಒಂದು ಗಂಟೆವರೆಗೂ ಕೂಡ ನೀವು ಮಾಡ್ಕೋಬೋದು, ಹೊಟ್ಟೆ ಹಸಿವಾಗಲ್ಲ ಅಂತ ಹೇಳ್ತೀನಿ.
ಮಧ್ಯಾಹ್ನ ಹೊಟ್ಟೆ ಹಸಿತಾ ಇದೆಯಾ? 2 ಗಂಟೆ 1:30 ಆಯಿತಾ? 2 ಚಪಾತಿ ತೊಗೊಂಡಿದ್ದೀನಿ ಅಷ್ಟೇ, ಮತ್ತಿನ್ನೇನು ಜಾಸ್ತಿ ಸಾಲಡ್ಡು ಏನೂ ಇಲ್ಲ. ನುಗ್ಗೆಕಾಯಿ ತಿಳಿ ಸಾಂಬಾರು. ನುಗ್ಗೆಕಾಯಿ ತಿಳಿ ಸಾಂಬಾರಿಗೆ ಸ್ವಲ್ಪ ಹುಳಿ ಮುಂದಿರೋದ್ರಿಂದ, ಹುಣಸೆ ಹಣ್ಣು ರಸ ಹಾಕಿರೋದ್ರಿಂದ ಅದ್ಭುತವಾಗಿರೋ ಟೇಸ್ಟ್ ಇರುತ್ತೆ. ಬ್ಯಾಡಗಿ ಚಿಲ್ಲಿ ಪೌಡ್ರು, ಮನೆಯಲ್ಲೇ ಮಾಡಿರೋ ಸಾಂಬಾರು ಪುಡಿ, ಮತ್ತು ನೋಡಿ ಚೆನ್ನಾಗಿ ಬೆಂದಿರೋ ನುಗ್ಗೆಕಾಯಿ, ಒಳ್ಳೆ ರುಚಿಯಾಗಿರೋ ನುಗ್ಗೆಕಾಯಿ ಸಾಂಬಾರು ಜೊತೆ ಬಿಸಿ ಬಿಸಿಯಾಗಿರೋ ಪದ್ರ ಪದ್ರವಾಗಿರೋ 2 ಚಪಾತಿನ ಬಿಸಿಯಾಗಿ ತಿಂದರೆ ಮಧ್ಯಾಹ್ನ 2 ಗಂಟೆಗೆ ಇದು ಒಂದು ಹೆಲ್ದಿ ಡಯಟ್ ಅಂತ ಹೇಳ್ತೀನಿ. ಇದು ಆದಮೇಲೆ ಬೇಕು ಅಂದರೆ ನೀರು ಮಜ್ಜಿಗೆ 1 ಗ್ಲಾಸ್ ಕುಡಿಬಹುದು, ಒಳ್ಳೆಯದು. ಮತ್ತು ಇದನ್ನು ನಾನು ನೆಕ್ಸ್ಟ್ ಇನ್ನೊಂದು ಮಾರ್ನಿಂಗ್ ನಾನು ನೆಕ್ಸ್ಟ್ ಸ್ಮೂದಿ ಮಾಡ್ತಾ ಇರೋದು ನೋಡಿ, ಈ ಥರ ನೆನೆಸಿಟ್ಟಿದ್ದೀನಿ. ಇದು ನೆನೆಸಿರೋದನ್ನೇ ನಾನು ತೋರಿಸ್ತಾ ಇದ್ದೀನಿ ಬೆಳಗ್ಗೆ. ಇದೆಲ್ಲ ನೆಂದಿದೆ ಆಲ್ರೆಡಿ. ಖರ್ಜೂರ ಕೂಡ ಹಾಕಿದ್ದೀನಿ ಒಂದೆರಡು ಇವಾಗ ತಾನೇ. ನೋಡಿ ಪೀನಟ್ಟು ಶೇಂಗಾ ಕಾಣಿಸ್ತಾ ಇದೆ, ಆಮೇಲೆ ಬಾದಾಮಿ ಇದೆ, ವಾಲ್ನಟ್ ಇದೆ, ಆಮೇಲೆ ಗೋಂದು, ಚಿಯಾ ಸೀಡ್ಸು, ಬಿಳಿ ಎಳ್ಳು ಎಲ್ಲನೂ ಹಾಕಿ ಈ ಥರ ಬ್ಲೆಂಡರ್ಗೆ ಎಲ್ಲನೂ ನಾನು ಇವಾಗ ಬೆಳಗ್ಗೆ ಎದ್ದು ಹಾಕ್ತಾಯಿದ್ದೀನಿ. ಎಲ್ಲ ಹಾಕ್ಬಿಟ್ಟು ಬೇಕಂದರೆ 2 ಚಮಚ ಬೆಲ್ಲ ಹಾಕ್ಕೊಳ್ಳಿ, ಇಲ್ಲ ಆಲ್ರೆಡಿ ಖರ್ಜೂರ ಇದರಿಂದ ಮತ್ತೆ ನಮಗೆ ಸ್ವೀಟ್ನರ್ ಯಾವುದು ಬೇಕಾಗಲ್ಲ ಅಂತಲೇ ಹೇಳ್ತೀನಿ. ಸೊ ಇನ್ನು ಹೇಳಿದ್ನಲ್ವ, 1 ಗ್ಲಾಸ್ಗೆ 2 ಗ್ಲಾಸು ಮಿಲ್ಕ್ ಕೂಡ ಇದನ್ನು ಮಾಡ್ಬೋದು ನೀರು ಹಾಕಿ. ಇವಾಗ ಇಲ್ಲಿ ಮ್ಯಾಂಗೋ ಹಾಕ್ತಾಯಿದ್ದೀನಿ. ಮ್ಯಾಂಗೋ ಜೊತೆಗೆ ಅರ್ಧ ಬನಾನ, 1 ಮ್ಯಾಂಗೋ ಅರ್ಧ ಬನಾನ ಹಾಕ್ಬಿಟ್ಟು ನೀಟಾಗಿ ಸ್ಮೂದಿ ಮಾಡ್ಕೊಳ್ತೀನಿ. ಎಷ್ಟು ಥಿಕ್ಕಾಗಿ, ಎಷ್ಟು ಗಟ್ಟಿಯಾಗಿ, ಎಷ್ಟು ಹೆಲ್ದಿಯಾಗಿರೋ ಒಂದು ಸ್ಮೂದಿನ ಹೆಲ್ದಿ ಡಯಟ್ ಮಾಡಿಕೊಂಡು ನಾವು ಮನೆಯಲ್ಲೇ ಹೊಟ್ಟೆ ತುಂಬ ಊಟ ಮಾಡಿ ಎಕ್ಸಸೈಸ್ ಯೋಗ ಕೂಡ ಮಾಡಿದ್ರೆ ಒಳ್ಳೆಯ ಹೆಲ್ದಿಯಾಗಿರ್ತೀವಿ ಅಂತಲೇ ಹೇಳ್ತೀನಿ. ಮತ್ತು ಬ್ಯಾಡ್ ಕೊಲೆಸ್ಟ್ರಾಲ್ ಎಲ್ಲ ಬರ್ನ್ ಆಗುತ್ತೆ ಅಂತ ಹೇಳ್ತೀನಿ. ಅದ್ರ ಜೊತೆಗೆ ಟೋಫು ಸಾಲಡ್ ಮಾಡ್ತಾಯಿದ್ದೀನಿ. ಟೋಫು ಆಮೇಲೆ ಏನದು ಕಡಲೆಕಾಳು, ಬಿಳಿ ಕಡಲೆಕಾಳು ಬರುತ್ತಲ್ಲ, ಅದನ್ನು ಹಾಕ್ಬಿಟ್ಟು ಟೋಫು ಸಾಲಡ್ ಮಾಡ್ತೀನಿ. ಅದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ಕೂಡ ನಾನು ನಿಮಗೆ ಇಲ್ಲಿ ಇದರಲ್ಲೇ ತೋರಿಸ್ತಾ ಹೋಗ್ತೀನಿ. ಸೊ ಇದೇ ಥರನೂ ನೀವು ಮಾಡ್ಬೋದು. ಅರ್ಧ ಚಮಚ ತುಪ್ಪ ಹಾಕಿದ್ದೀನಿ. 1 ಚಮಚ ತುಪ್ಪ ಹಾಕಿ ಕ್ಯಾರೆಟ್ನ ಸಣ್ಣದಾಗಿ ಸ್ಲೈಸ್ ಮಾಡಿದ್ದೀನಿ. ಚೆನ್ನಾಗಿ ವಾಶ್ ಮಾಡಿ ಕ್ಯಾರೆಟ್ನ ಪೀಲ್ ಮಾಡಿ ಆಮೇಲೆ ಸಣ್ಣದಾಗಿ ಈ ಥರ ಸ್ಲೈಸ್ ಮಾಡಿಕೊಂಡು ತುಪ್ಪದಲ್ಲಿನೇ, ಇಲ್ಲಾಂದರೆ ಆಲಿವ್ ಆಯಿಲ್ ಇರುತ್ತಲ್ಲ ಅದರಲ್ಲಿ, ಇಲ್ಲ ಎಳ್ಳೆಣ್ಣೆ ಇರುತ್ತಲ್ಲ ಅದರಲ್ಲಿ ಕೂಡ ನೀವು ಮಾಡ್ಬೋದು, ಇಲ್ಲ ಫ್ರೈ ಮಾಡ್ಕೋಬೋದು. ಇಲ್ಲ ಏನದು ತುಪ್ಪದ ಬದಲಾಗಿ ಆಲಿವ್ ಆಯಿಲ್ 2 ಸ್ಪೂನಷ್ಟು ಬಳಸ್ಬೋದು. ಆಯಿಲ್ನ ನಾವು ಕಡಿಮೆ ಬಳಸಿದಷ್ಟು ತುಂಬಾ ಒಳ್ಳೆಯದು, ಕೊಲೆಸ್ಟ್ರಾಲ್ ಜಾಸ್ತಿ ಆಗಲ್ಲ ಮತ್ತು ಫ್ಯಾಟ್ ಕೂಡ ನಮಗೆ ಜಾಸ್ತಿ ಇರಲ್ಲ ಅಂತ ಹೇಳ್ತೀನಿ. ಟೋಫು ಹಾಕ್ತಾಯಿದ್ದೀನಿ. ಟೋಫುನ ನೀವು ಇವಾಗಲೇ ಹಾಕ್ಬೋದು, ಇಲ್ಲ ಲಾಸ್ಟಲ್ಲಿ ಕೂಡ ನೀವು ಇದನ್ನು ಟೋಫು ಮಿಕ್ಸ್ ಮಾಡ್ಬೋದು. ಕಡಾಯಿಗೆ ಅಂಟ್ಕೊಳ್ಳುತ್ತೆ ಅನ್ನೋದಾದರೆ ಲಾಸ್ಟಲ್ಲಿ ಕೂಡ ಮಿಕ್ಸ್ ಮಾಡಿದ್ರೂ ಆಯಿತು. ಟೋಫು ಏನಂದರೆ ಸೋಯಾಬೀನ್ ಮಿಲ್ಕಿಂದ ಮಾಡಿರೋ ಪನ್ನೀರ್ ಇದು ಅಂತ ಹೇಳ್ತೀನಿ. ಸೊ 2 ನಿಮಿಷ ಮುಚ್ಚಿಡಬೇಕು. 2 ನಿಮಿಷ ಮುಚ್ಚಿ ಇಟ್ಟಾದಮೇಲೆ ಕ್ಯಾಪ್ಸಿಕಮ್ ಕೂಡ ನಾನು ಈ ಥರ ಕಟ್ ಮಾಡಿ ಹಾಕಿದ್ದೀನಿ. Green capsicum, yellow bell pepper, red bell pepper ಕೂಡ ನೀವು ಇದಕ್ಕೆ ಬಳಸ್ಬೋದು, ತುಂಬ ರುಚಿಯಾಗಿರುತ್ತೆ. ಸ್ವೀಟ್ ಕಾರ್ನ್ನ ಕಟ್ ಮಾಡಿ ಬೇಯಿಸಿ ಅದರಲ್ಲಿರೋ ಈ ಸ್ವೀಟ್ ಕಾರ್ನೆಲ್ಲನ ತೆಗೆದು ಕಾಳುಗಳ್ನ ತೆಗೆದಿದ್ದೀನಿ. ಮತ್ತು ಬೇಯಿಸಿರೋ ಬಿಳಿ ಕಡಲೆಕಾಳು, ಬಿಳಿ ಕಡಲೆಕಾಳು ಬೇಯಿಸಿಟ್ಟಿದ್ದೀನಿ ಉಪ್ಪು ನೀರಲ್ಲಿ. ಹಾಗೆಯೇ ಏನದು ಜೋಳ ಕೂಡ, ಸ್ವೀಟ್ ಜೋಳ, ಸ್ವೀಟ್ ಕಾರ್ನ್ ಕೂಡ ಬೇಯಿಸಿದ್ದು ಹಾಕಿದ್ದೀನಿ. ಬಿಳಿ ಎಳ್ಳು ಹಾಕಿದ್ದೀನಿ, ಹುರಿದಿರೋ ಬಿಳಿ ಎಳ್ಳು ಕೂಡ ಹಾಕಿದ್ದೀನಿ. ಅದ್ರ ಜೊತೆಗೆ ಸ್ವಲ್ಪ ಉಪ್ಪು ಕೂಡ ಸ್ಪ್ರಿಂಕಲ್ ಮಾಡ್ತಾಯಿದ್ದೀನಿ. ಕಡಲೆಕಾಳಲ್ಲಿ ಉಪ್ಪಿದೆ, ಸ್ವೀಟ್ ಕಾರ್ನಲ್ಲಿ ಉಪ್ಪಿದೆ. ಸ್ವಲ್ಪ ಸ್ವಲ್ಪ ನಾನು ಅದಕ್ಕೆ ಉಪ್ಪು ಸ್ಪ್ರಿಂಕಲ್ ಮಾಡಿ ರೆಡ್ ಚಿಲ್ಲಿ ಫ್ಲೇಕ್ಸು, ಅದಾದ ನಂತರ ಪೀನಟ್ ಪೌಡರ್, ಹುರಿದಿರೋ ಶೇಂಗಾ ಕಾಳಿನ ಪುಡಿ, ಸುಮ್ಮನೆ ತರ್ತರಿಯಾಗಿ ಮಾಡಿರೋದು ಅಷ್ಟೇ, ಜಾಸ್ತಿ ಪುಡಿ ಮಾಡಬಾರ್ದು, ತರ್ತರಿಯಾಗಿರಬೇಕು ಅಷ್ಟೇ. ಇದು ಜೀರಿಗೆ, ಉಪ್ಪು, ಜೀರಿಗೆ ಮೆಣಸು ಪುಡಿ. ಜೀರಿಗೆನ ಹುರಿಬೇಕು, ಮೆಣಸನ್ನು ಹುರ್ಕೊಳ್ಬೇಕು. ಒಂದು 10 ಕಾಳು ಮೆಣಸು, 1 ಟೀ ಚಮಚದಷ್ಟು ಜೀರಿಗೆನ ಹುರಿದು ಪುಡಿ ಮಾಡಬೇಕು. ಆವಾಗ ಘಮ ಘಮ ಅಂತ ಇರುತ್ತೆ ಮತ್ತು ಜೀರ್ಣಕ್ಕೆ ತುಂಬ ಒಳ್ಳೆಯದು. ವಾಯು ಬ್ಲೋಟಿಂಗ್ ಏನೋ ಇದ್ರೂ ಜೀರಿಗೆಯಿಂದ ಸಮಸ್ಯೆ ಪರಿಹಾರ ಆಗುತ್ತೆ. ಜೀರಿಗೆ ಮೆಣಸು ವಾಯುಗೆ ತುಂಬ ಒಳ್ಳೆಯದು ಅಂತ ಹೇಳ್ತೀನಿ. ಇವಾಗ ಒಂದು ಸಾರಿ ಈ ಥರ ನೀಟಾಗಿ ನಿಧಾನಕ್ಕೆ ಮಿಕ್ಸ್ ಮಾಡಿಬಿಟ್ಟು ಇದನ್ನು ಇವಾಗ ಒಂದು 3 ನಿಮಿಷದಷ್ಟು ಸಣ್ಣ ಉರಿನಲ್ಲಿ ಬೇಯಿಸಿಡ್ತೀನಿ. ಸಣ್ಣ ಉರಿನಲ್ಲಿ 3 ನಿಮಿಷ ಮುಚ್ಚಿಟ್ರೆ ಸಾಕು. ಸಾಕು, ಇಷ್ಟು ಫ್ರೈ ಆಗಿದೆ. ಅದಲ್ಲದೆ ಹಬೆನಲ್ಲಿ ಸ್ವಲ್ಪ ಬೆಂದಿದೆ. ಆಲ್ರೆಡಿ ಬೆಂದಿರೋ ಕಡಲೆಕಾಳಿದೆ, ಬೆಂದಿರೋ ಜೋಳ ಕೂಡ ಇದೆ, ಮತ್ತು ತುಪ್ಪದಲ್ಲಿ ಫ್ರೈ ಆಗಿರೋ ಕ್ಯಾರೆಟು, ಕ್ಯಾಪ್ಸಿಕಮ್ಮು ಮತ್ತು ಟೋಫು ಎಲ್ಲ ಇದೆ. ಸಾಕು ಇಷ್ಟ ಆದರೆ. ಇವಾಗ ಒಂದು ತಟ್ಟೆಗೆ ನಾನು ಸರ್ವ್ ಮಾಡ್ಕೊಳ್ತಾ ಇದ್ದೀನಿ. ಇದರಲ್ಲಿ ಇಬ್ಬರು ಕೂಡ ಆರಾಮ್ಸೆ ಈ ಟೋಫು ಸಾಲಡ್ನ ತಿನ್ಬೋದು ಅಂತ ಹೇಳ್ತೀನಿ. ಬಿಳಿ ಎಳ್ಳು, ಶೇಂಗಾ ಮತ್ತು ಟೋಫು ಆರೋಗ್ಯಕ್ಕೆ ತುಂಬ ಒಳ್ಳೆಯದ್ರಿ, ನಿಜವಾಗ್ಲೂ ಖಂಡಿತವಾಗ್ಲೂ. ನೀವು ಬೇಕು ಅಂದರೆ ಚೆಕ್ ಮಾಡಿ, ನೀವು ಗೂಗಲಲ್ಲಿ ಮತ್ತು ವಿಕಿಪೀಡಿಯಾನಲ್ಲಿ ಕೂಡ ಚೆಕ್ ಮಾಡಿ, ಈ ಇದರಲ್ಲಿರೋ ಬಳಸಿರುವಂಥ ತರಕಾರಿಯಿಂದ ಏನು ಬೆನಿಫಿಟ್ ಇದೆ ಅಂತ ನಿಮಗೆ ಗೊತ್ತಾಗುತ್ತೆ. ಹೊಟ್ಟೆ ಫುಲ್ ಆಗುತ್ತೆ, ಎನರ್ಜಿ ಸಿಗುತ್ತೆ ಅಂತ ಹೇಳ್ತೀನಿ. ನಾವು ಎಷ್ಟೇ ಕೆಲಸ ಮಾಡಿದ್ರೂ ನಮಗೆ ಟಯರ್ಡ್ ಅನ್ನೋದು ಫೀಲ್ ಆಗಲ್ಲ ಅಂತ ಹೇಳ್ತೀನಿ. ಇವಾಗ ಪ್ರೋಬಯೋಟಿಕ್ ಕರ್ಡ್ ಏನಿದೆ ಅದನ್ನು 1-2 ಸ್ಪೂನ್ ಹಾಕ್ಬಿಟ್ಟು ಇದನ್ನು ನಾವು ಒಂದು ಮಧ್ಯಾಹ್ನ ಅಷ್ಟೊತ್ತಿಗೆ 11 ಗಂಟೆಗಾದರೂ ತಿನ್ಬೋದು, ಇಲ್ಲ ಒಂದು 5 ಗಂಟೆ 6 ಗಂಟೆ ಕೂಡ ನಾವು ತಗೊಳ್ಬೋದು ಹೊಟ್ಟೆ ಹಸಿವಾದಾಗ ಊಟದ ಬದಲಾಗಿ ಅಂತ ಹೇಳ್ತೀನಿ. ನಾನು ರೈಸ್ ಬದಲಾಗಿ ನನಗೆ ಇದನ್ನು ತಿನ್ಬೇಕು ಅನ್ನಿಸ್ತಾ ಇತ್ತು, ಸೊ ರೈಸ್ ಬದಲಾಗಿ ನಾನು ಇದನ್ನು ಮಾಡಿಕೊಂಡು ತಿಂದಿದ್ದೀನಿ ಅಂತ ಹೇಳ್ತೀನಿ. ನೋಡು, ಟೋಫು ಇದೆ. ಟೋಫುವಿನ ಜಾಸ್ತಿ ಫ್ರೈ ಮಾಡೋದೇನು ಬೇಕಾಗಿಲ್ಲ, ಸ್ವಲ್ಪ ಲಿಟಲ್ ತುಪ್ಪದಲ್ಲಿ ಅದು ಫ್ರೈ ಆದರೆ ಸಾಕಾಗುತ್ತೆ. ತುಂಬ ಅತ್ಯದ್ಭುತವಾದ ರುಚಿ ಇದಾಗಿತ್ತು. ಈ ಟೋಫು ಸಲಾಡ್ನ ನಿಮ್ಮ ಜೊತೆ ಶೇರ್ ಮಾಡಿದ್ದಕ್ಕೆ ನನಗೆ ತುಂಬ ಸಂತೋಷವಾಗಿದೆ. ಹಾಗೆಯೇ ನೀವು ಕೂಡ ಈ ರೆಸಿಪಿಗಳ್ನ ಟ್ರೈ ಮಾಡಿ ಅಂತ ಹೇಳ್ತಾ ಇವತ್ತಿನ ಒಂದು ರೆಸಿಪಿ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಖಂಡಿತವಾಗ್ಲೂ ಇನ್ನೊಂದು ಹೊಸ ರೆಸಿಪಿಯೊಂದಿಗೆ ಮತ್ತೆ ಬರ್ತೀನಿ ಅಂತ ಹೇಳ್ತಾ ಇಲ್ಲಿಗೆ ನಿಮ್ಮೆಲ್ಲರಿಗೂ ತುಂಬ ಧನ್ಯವಾದಗಳು.